Hi hello, Swathi New ಡೈಲಿಗೆ ಸ್ವಾಗತ. ನಾನಿವತ್ತು ಖಾರ, ಉತ್ತುತ್ತೆ ಖಾರನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬಾದಾಮಿ ತೊಗೊಂಡಿದ್ದೀನಿ, ಬಾದಾಮಿ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾದಾಮಿ, ಆಮೇಲೆ ವಾಲ್ನಟ್ಟು, ಹಾಗೆ ಅಳವೆ ಬೀಜ ಮತ್ತು ಕೊಬ್ಬರಿ ತುರಿ, ಹಾಗೆ ಗೋಡಂಬಿ, ಹಾಗೆ ಮಖಾನ ತೊಗೊಂಡಿದ್ದೀನಿ.
ಇದು ಬಿಲ್ಲ. ಅಲ್ಲ, ಅದು ಬಿಲ್ಲ. ಇದು ಬಿಲ್ಲ.
ಹಾಗೆ ಅಂಟು ಅಂತ ಬರುತ್ತೆ, ಅದನ್ನ ತೊಗೊಂಡಿದ್ದೀನಿ.
ಅದು ಬಿಡು. ಇದು ಕಾಳು. ಅದು ಪೇಟಿ.
ಹಾಗೆ ಕಲ್ಲು ಸಕ್ಕರೆ ಕೆಂಪು ತೊಗೊಂಡಿದ್ದೀನಿ.
ಇದು ಕಾಳು ಬೇಕು. ಇದು ಬೇಬಿ, ಇದು ಬ, ಇದು ಪಿಪಿ, ಇದು ಬ, ಇದು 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 ಇದು.
ಹಾಗೆ ಇವಿಷ್ಟನ್ನು ಉತ್ತುತ್ತೆನೂ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ತೊಗೊಂಡಿದ್ದೀನಿ ಉತ್ತುತ್ತೆ. ಉತ್ತುತ್ತೆನ ಮತ್ತು ಒಣ ದ್ರಾಕ್ಷಿ. ಉತ್ತುತ್ತೆಯನ್ನು ಸಿಪ್ಪೆ ತೆಗೆದು ಅದನ್ನ ತುಪ್ಪದಲ್ಲಿ ಹುರಿದಿಟ್ಕೊಳ್ಬೇಕು. ತುಪ್ಪದಲ್ಲಿ ಹುರಿದಿಟ್ಕೊಂಡು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಅಳವೆ ಬೀಜ ಮತ್ತು ಇವೆಲ್ಲ ತೊಗೊಂಡಿದ್ದೀನಿ. ಹಾಗೆ ಉತ್ತುತ್ತೆನ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ, ಅದು ನುಣ್ಣಗೆ ಪುಡಿ ಆಗೋದಿಲ್ಲ. ಇಲ್ಲಿ ಗೋಡಂಬಿನ ಹುರ್ಕೊಂಡಿದ್ದೀನಿ ಇವಾಗ. ಹಾಗೆ ವಾಲ್ನಟ್ಟನ್ನು ಹುರ್ಕೋಬೇಕು. ಹಾಗೆ ಒಣ ದ್ರಾಕ್ಷಿನೂ ತುಪ್ಪದಲ್ಲಿ ಹಾಕ್ಕೊಂಡು ಹುರಿದಿಟ್ಕೋಬೇಕು. ಒಣ ದ್ರಾಕ್ಷಿನೂ ಒಣ ಖರ್ಜೂರವನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಹಾಗೆ ಅಂಟು ಬರುತ್ತೆ, ಅದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಇದನ್ನು ನಾನು ಇವಾಗ ಹಾಕಿರೋದು ಅಳವೆ ಬೀಜ. ಅಳವೆ ಬೀಜನ ಅಳವೆ ಬೀಜ ಅಂತ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ. ಅದೊಂದು ಐವತ್ತು ಗ್ರಾಮನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚಟಪಟ ಅಂತ ಇದೆ, ಸಾಕು. ಇವಾಗ ತೆಗೆದುಬಿಡೋಣ. ನೋಡಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ: ಬಾದಾಮಿ, ಗೋಡಂಬಿ, ಅಳವೆ ಬೀಜ, ಹಾಗೆ ಕೊಬ್ಬರಿ, ಇದು ಚಿಯಾ ಸೀಡ್ಸು. ಇಲ್ಲಿ ನಾನು ಇದನ್ನು ಯಾವುದು ಅಂದರೆ ಏಲಕ್ಕಿ, ಲವಂಗ, ಇದು ಖರ್ಜೂರವನ್ನು, ಏಲಕ್ಕಿ, ಲವಂಗ ಮತ್ತು ಜಾಯಿಕಾಯಿ ಪೌಡ್ರನ್ನ ತೊಗೊಂಡಿದ್ದೀನಿ. ಜಾಯಿಕಾಯಿ ಪೌಡ್ರನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಕಾಳುಮೆಣಸು, ಹಾಗೆ ಲವಂಗ, ಒಂದು ಏಲಕ್ಕಿ, ಹಾಗೆ ಜಾಯಿಕಾಯಿ ಪೌಡರ್ ತುರಿದಿಟ್ಕೊಂಡಿರೋದು ನಾನು ಅದನ್ನ ಅದನ್ನು ಅರ್ಧ ಅಥವಾ ಇಡೀನಾದರೂ ಹಾಕ್ಕೊಬೋದು. ಇಡೀ ಬೇಕಾದರೆ ಇಡೀನಾದರೂ ಹಾಕ್ಕೊಬೋದು. ನಾನು ಇಲ್ಲಿ ಒಂದು ಜಾಯಿಕಾಯಿನ ಅರ್ಧದಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ವಾಲ್ನಟನ್ನು ಹುರ್ಕೊಳ್ತಾ ಇದ್ದೀನಿ.
ಇವಾಗ ನಾನು ವಾಲ್ನಟ್ಟನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಸಣ್ಣ ಫ್ಲೇಮಲ್ಲಿ, ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರ್ಕೋಬೇಕು. ಇವಾಗ ಕೊಬ್ಬರಿ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಇದೇನು ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಅಷ್ಟೇ ಹುರಿದ್ರೆ ಸಾಕು. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಆ್ಯಕ್ಚುಲಿ ಕೊಬ್ಬರಿ ಅಲ್ವಾ, ಹುರಿಯೋ ಅವಶ್ಯಕತೆ ಏನಿರೋದಿಲ್ಲ. ನಾನು ಸುಮ್ಮನೆ ಆಫ್ ಮಾಡ್ಕೊಂಡು ಹುರಿತಾ ಇದ್ದೆ, ಸ್ವಲ್ಪ ರೋಸ್ಟ್ ಆಗಲಿ ಅಂತ. ಮಿಕ್ಸಿಗೆ ಹಾಕಿ ಹೀಗೆ ಸುಮ್ಮನೆ ಆಫ್ ಆನ್ ಮಾಡಿದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಎಕ್ಸ್ಟ್ರಾ ತೊಗೊಂಡಿರೋದಂದರೆ ಮಖಾನ ಮಾತ್ರ. ಇಲ್ಲಿ ನೋಡಿ, ಇವಾಗ ಬಾದಾಮಿ ಮಖಾನ ಇವನ್ನೆಲ್ಲ ಒಟ್ಟಿಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲನೂ ಒಟ್ಟಿಗೆ ಪುಡಿ ಮಾಡ್ಕೊಳ್ಳುವ. ಇಲ್ಲಿ ಗೋಡಂಬಿ, ಮಖಾನ, ಬಾದಾಮಿ ಹಾಗೂ ಗೋಡಂಬಿನ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತೀನಿ. ಹಾಗೆ ವಾಲ್ನಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಕಾಳುಮೆಣಸು, ಲವಂಗನ ಹಾಕ್ಕೊಂಡಿದ್ದೀನಿ, ಏಲಕ್ಕಿ. ಇವಾಗ ಇದಕ್ಕೆ ನಾನು ಅಳವೆ ಬೀಜ ಮತ್ತು ಇನ್ನೊಂದು ಯಾವುದಾದ್ರು ಚಿಯಾ ಸೀಡ್ಸ್ ಬರುತ್ತಲ್ಲ, ಅದನ್ನ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ತೀನಿ. ಜೊತೆಗೆ ನೋಡಿ, ಇದು ಜಾಯಿಕಾಯಿ ಪೌಡರು. ಇದನ್ನು ಅಳವೆ ಬೀಜ ಜೊತೆಗೆ ಪೌಡ್ರಿಗೆ ಹಾಕ್ಕೊಳ್ತೀನಿ. ನೋಡಿ, ಗೋಡಂಬಿನ ಇದ್ರ ಜೊತೆಗೆ ನಾನು ಗೋಡಂಬಿನ ಅದ್ರ ಜೊತೆ ಯಾಕೆ ಹಾಕಿಲ್ಲ ಅಂದರೆ, ಅದು ಸುಮಾರು ತರಿ ತರಿ ಪುಡಿ ಮಾಡೋಷ್ಟರಲ್ಲಿ ಇದು ಮೆತ್ತಗಾಗಿಬಿಡುತ್ತೆ. ಅದಕ್ಕೆ ನೋಡಿ ಎಷ್ಟು ನೀಟಾಗಿ ಪೌಡ್ರ್ ಆಗಿದೆ ಅಂತ. ಈಗ ತುಪ್ಪದಲ್ಲಿ ಖರ್ಜೂರ, ಒಣ ಖರ್ಜೂರ ಸಿಪ್ಪೆ ತೆಗೆದಿರೋದು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ. ಅದನ್ನ ಸ್ವಲ್ಪ ಹುರ್ಕೊಂಡು ಅದನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಮಿಕ್ಸಿ ಹಾಕ್ಕೋಬೇಕು.
ಕೆಲವೊಂದು ಖರ್ಜೂರ ಮೆತ್ತಗಿರುತ್ತೆ, ತುಂಬ ಗಟ್ಟಿನೂ ಇರುತ್ತೆ. ನೀಟಾಗಿ ಹುರ್ಕೋಬೇಕು. ಇದನ್ನು ಚಿಕ್ಕ ಮಕ್ಕಳಿಗೆ ಕೊಡ್ಬೋದು ಮತ್ತು ರುತುಮತಿಯಾದವರಿಗೆ ಹಾಗೂ ಬಾಣಂತಿಯರಿಗೆ ಕೊಡ್ತಾರಂತೆ. ಹಾಗಾಗಿ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದೆ.
ಅದು ಅಕ್ಕ.
ತುಂಬ ಒಳ್ಳೆಯದು ಹೆಲ್ತಿಗೆ ಇದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಪ್ಪ ಜೊತೆ ತಿಂದರೆ ಚೆನ್ನಾಗಿರುತ್ತೆ.
ಅಕ್ಕ ಅಣ್ಣ.
ನೋಡಿ ಇಲ್ಲಿ ಎಲ್ಲರೂ ಫುಲ್ ವೀಡಿಯೋಸ್ನ ನೋಡಿ, ನಂದು ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ.
ಮ ಅಮ್ಮ.
ನೋಡಿ, ಇದು ಅಂಟಂತ ಹೇಳ್ತಾರೆ, ಈ ಥರ ಇರ್ತವೆ.
ಅಮ್ಮ.
ಇದು ಅಂಟು. ಅಂಟಿನ ಉಂಡೆಗೆ ಮತ್ತು ಈ ತುತ್ತೆ ಖಾರ ಮಾಡಲಿಕ್ಕಿನ್ನ ತುಪ್ಪದಲ್ಲಿ ಹುರ್ಕೋಬೇಕು. ಅಂಟು ಕೊಡಿ, ಅಂಟಿನ ಉಂಡೆ ಮಾಡಲಿಕ್ಕೆ ಅಥವಾ ಈ ಥರ ಹೇಳಿದ್ರೆ ಕೊಡ್ತಾರೆ ಅವರು. ಇದು ತುಪ್ಪದಲ್ಲಿ ಹಾಕಿ ಹುರಿಬೇಕು. ಅರಳುತ್ತೆ. ಅರಳದಂದರೆ ವೈಟ್ ಥರ ಒಳ್ಳೆ ಈಗ ಒಂದು ಸಂಡಿಗೆ ಹುರಿದ್ರೆ ಯಾವ ಥರ ಆಗುತ್ತೆ ಆ ಥರ ಆಗುತ್ತೆ ಇದು. ಆ ಥರ ಬಬಲ್ ಬಬಲ್ ಥರ ಬರುತ್ತೆ. ಆ ಥರ ಆಗಬೇಕು. ಆ ಥರ ಆದರೆ ಇದು ಹುರಿದಾಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಒಂದೊಂದೇ ಹುರಿದಾಗ್ತಾ ಬರುತ್ತೆ. ನೋಡಿ, ಅರಳ್ತಾ ಇದೆ ಅಲ್ವಾ? ಒಂದೊಂದೇ ಒಂದೊಂದೇ ಅರಳ್ತಾ ಇದೆ ನೋಡಿ, ಹೇಗೆ ಅರಳ್ತಾ ಇದೆ ಅಂತ. ಎಷ್ಟು ನೀಟಾಗಿ ಅರಳ್ತಾ ಇದೆ. ಫುಲ್ಲು ಒಂದು ಬಿಡದೆ ಎಲ್ಲನೂ ಅರಳಬೇಕದು, ಇಲ್ಲ ಅಂದರೆ ಅದು ಅಂಟು ಚೆನ್ನಾಗಿಲ್ಲ ಅಂತ ಗೊತ್ತಾಗುತ್ತೆ. ನೀವು ಬೇಕಾದರೆ ಈ ಒಗ್ಗರಣೆ ಸೌಟಲ್ಲಿ ಇದನ್ನ ಹಾಕ್ಕೊಂಡು ಹುರ್ಕೋಬೋದು. ನಾನು ಇದರಲ್ಲೇ ಹುರ್ಕೊಂಡೆ, ಹೇಗೂ ಖಾಲಿ ಇತ್ತಲ್ವ. ನೋಡಿ, ಮಧ್ಯ ಮಧ್ಯೆ ಒಂದೊಂದು ಬಿಡದೆ ಅರಳ್ಕೋಬೇಕು.
ಅಮ್ಮ ಅಕ್ಕ ಅಮ್ಮ ಆಗಲ್ಲ.
ನೋಡಿ, ಇದು ಕೋ ಇದು ಉತ್ತುತ್ತೆನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದನ್ನ ಇದೀಗ ಮೊದಲಿಗೆ ನಾನು ಯಾವುದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಬಾದಾಮಿ, ಗೋಡಂಬಿ, ಮಖಾನ, ಆ ಪೌಡ್ರ್ ಜೊತೆ ಈಗ ತುತ್ತಿರುವಂತಹ ಉತ್ತುತ್ತೆ ಉತ್ತುತ್ತೆನ ಹುರಿದು ಪೀಸ್ ಸಣ್ಣ ಸಣ್ಣ ಪೀಸ್ ಮಾಡಿ ಆಮೇಲೆ ಮಿಕ್ಸಿ ಹಾಕಿ ತರ್ತರಿಯಾಗಿ ಮಾಡಿ ಹಾಕಿರೋದು.
ಆ.
ಆವಾಗ ಆಮೇಲೆ ಅಂಟು ಮತ್ತು ಕಲ್ಸಕ್ಕರೆನ ಹುಡಿ ಮಾಡಿ ಹಾಕಿರೋದು. ಲಾಸ್ಟಿಗೆ ನಾನು ಒಣ ದ್ರಾಕ್ಷಿ ತುಪ್ಪದಲ್ಲಿ ಹುರಿದಿರೋದನ್ನ ಹಾಕ್ತಾಯಿದ್ದೀನಿ ಇವಾಗ.